15,000 ಸಂಬಳಕ್ಕೆ ಎಷ್ಟೊಂದು ಶೋಕಿನ ದಿವ್ಯ ವಸಂತ ಅರೆಬಟ್ಟೆ ಲುಕ್ಕಿಗೆ ಕಾಲೆಳೆದ ನೆಟ್ಟಿಗರು. ಎಲ್ಲಿ ನೋಡಿದ್ರೂ ಕರ್ನಾಟಕವೇ ಬೆಚ್ಚಿ ಬೀಳಿಸುವ ಸುದ್ದಿ, ಹುಡುಗಿ ಫೋಟೋ ವೈರಲ್. ಮಾಡರ್ನ್ ಲುಕ್ ನೋಡಿ ಎಲ್ಲರೂ ಕೂಡ ಶಾಕ್. ಸಾಮಾಜಿಕ ಜಾಲತಾಣದಲ್ಲಿ ಗುರುತಿಸಿಕೊಂಡಿರುವ ವ್ಯಕ್ತಿ ಅಂದಮೇಲೆ ಟ್ರೆಂಡ್ಗೆ ತಕ್ಕ ಹಾಗೆ ಡ್ರೆಸ್, ಮೇಕಪ್ ಮತ್ತು ಲುಕ್ ಬದಲಾಯಿಸಿಕೊಳ್ಳೋದು ಕಾಮನ್. 6 ತಿಂಗಳ ಹಿಂದೆಯೇ 15,000 ಸಂಬಳಕ್ಕೆ ಗುಡ್ ಬೈ ಹೇಳಿ ಬೇರೆ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದ ಖ್ಯಾತ ನಿರೂಪಕಿ ಈಗ ಮತ್ತೆ ಟ್ರೋಲ್ ಆಗ್ತಿದ್ದಾರೆ. ಕರ್ನಾಟಕವೇ ಬೆಚ್ಚಿ ಬೀಳಿಸುವ ಸುದ್ದಿ ಕೊಟ್ಟಿದ್ದ ನಿರೂಪಕಿ ದಿವ್ಯಾ ವಸಂತ್ ಈಗ ಕರ್ನಾಟಕವೇ ಬೆಚ್ಚಿ ಬೀಳಿಸುವಂತೆ ಅವರ ಸುದ್ದಿಯೇ ಹರಿದಾಡಲು ಶುರುವಾಗಿದೆ. 72,000 ಫಾಲೋವರ್ಸ್ ಹೊಂದಿರುವ ಈ ನಿರೂಪಕಿ ಕೇವಲ 15,000 ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಿದ್ರಂತೆ. ಆದರೆ ಶೋಕಿ ನೋಡಿದ್ರೆ ಐಷಾರಾಮಿನೇ. ಇನ್ಸ್ಟಾಗ್ರಾಮ್ ಅಕೌಂಟ್ ಸ್ಕ್ಯಾನ್ ಮಾಡಿರುವ ನೆಟ್ಟಿಗರು ಆಕೆಯ ಮಾಡರ್ನ್ ಲುಕ್ ಡ್ರೆಸ್ಗಳನ್ನ ನೋಡಿ ಶಾಕ್ ಆಗಿದ್ದಾರೆ. ಎಲ್ಲಿಂದ ದುಡ್ಡು ಬರುತ್ತೆ ಅನ್ನೋ ಯೋಚನೆ ಕೂಡ ಮಾಡಿದ್ದಾರೆ. ಪಕ್ಕಾ ಮಿಡಲ್ ಕ್ಲಾಸ್ ಹುಡುಗಿ ಎಂದು ಪದೇ ಪದೇ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ದಿವ್ಯಾ ಹೇಳಿಕೊಳ್ತಾ ಇದ್ರು. ಅದೇ ಹುಡುಗಿ ಒಮ್ಮೆ ಹಾಕಿದ ಬಟ್ಟೆ ಮತ್ತೊಮ್ಮೆ ಹಾಕಿಲ್ಲ ಅನ್ನೋದನ್ನು ಕೂಡ ನೋಡಿ ಶಾಕ್ ಆಗಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.